ನಮಸ್ಕಾರ ವೀಕ್ಷಕರೇ, ವಿಕಾಸ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಕಲ್ಯಾಣ ಕರ್ನಾಟಕ ಎಂದರೇನೆ ಹಾಗೇನೆ ಶರಣರು ಸೂಫಿ ಸಂತರು ನೆಲೆಸಿದ್ದ ಕಲ್ಯಾಣ ಕರ್ನಾಟಕ ವಿಶ್ವ ಜ್ಯೋತಿ ಬಸವಣ್ಣನವರ ಕರ್ಮಭೂಮಿ ಕೂಡ ಹೌದು. ಇಲ್ಲಿಯ ಭಾವೈಕ್ಯ ಮತ್ತು ಸೌಹಾರ್ದತೆ ವಿಶ್ವ ಮಾದರಿಯೇ ಆಗಿದೆ. ಹಿಂದೂ ಮುಸ್ಲಿಂ ಸೇರಿ ಆಚರಿಸುವ ಈ ಭಾಗದ ಮೊಹರಂ ಭಾವೈಕ್ಯತೆಗೆ ಸಾಕ್ಷೀಕರಿಸುತ್ತದೆ. ಈ ಒಂದು ಭಾವೈಕ್ಯತೆಯ ಸಾಲಿನಲ್ಲಿ ಅಯ್ಯಪ್ಪ ಮಾಲಧಾರಿಗಳಿಗೆ ಮುಸ್ಲಿಂ ಸಮುದಾಯದವರು ತಮ್ಮ ಮನೆಗೆ ಆಹ್ವಾನಿಸಿ ಭಕ್ತಿಯಿಂದ ಅನ್ನದಾಸೋಹ ನೆರವೇರಿಸುತ್ತಿರುವುದು ಕೂಡ ಭಾವೈಕ್ಯತೆಗೆ ಮತ್ತೊಂದು ಸಾಕ್ಷಿಯಾಗಿದೆ. ಹೌದು, ರಾಯಚೂರು ಜಿಲ್ಲೆಯ ಕವಿತಾಳ ಎಂಬ ಪಟ್ಟಣದಲ್ಲಿನ ಮುಸ್ಲಿಂ ಸಮುದಾಯದ ಬಿಎ ಕರೀಂ ಸಾಬ್ ಮತ್ತು ಕುಟುಂಬದವರು ಪ್ರತಿ ವರ್ಷ ತಮ್ಮ ಮನೆಯಲ್ಲಿ ಅಯ್ಯಪ್ಪ ಮಾಲಧಾರಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡುವ ಮೂಲಕ ಕಲ್ಯಾಣ ನಾಡಿನಲ್ಲಿ ಸೌಹಾರ್ದತೆಯನ್ನ ಸಾರುತ್ತಿದ್ದಾರೆ. ಪೂಜಾ ಕಾರ್ಯಕ್ರಮ ಮುಗಿಸಿಕೊಂಡು ಮನೆಗೆ ಬಂದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಬಿಎ ಕರೀಂ ಸಾಬ್ ಸ್ವತಃ ಊಟ ಬಡಿಸಿದ್ರು. ಹೋಳಿಗೆ, ತುಪ್ಪ, ಹಪ್ಪಳ, ಲಡ್ಡು, ಚಪಾತಿ, ಪಲ್ಯ, ಹಸಿ ತರಕಾರಿ, ಅನ್ನ ಸಾಂಬಾರ್ ಉಣಬಡಿಸಿದ್ದರು. ಅಯ್ಯಪ್ಪ ಸ್ವಾಮಿ ಭಕ್ತರಾಗಲು ಯಾವುದೇ ಜಾತಿ ಧರ್ಮದ ಭೇದವಿಲ್ಲ. ಹೀಗಾಗಿ ಕಳೆದ ಮೂರು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಮಾಲಧಾರಿ ಸ್ವಾಮಿಗಳನ್ನು ಮನೆಗೆ ಆಹ್ವಾನಿಸಿ ಭೋಜನ ವ್ಯವಸ್ಥೆ ಮಾಡುತ್ತಾ ಬರುತ್ತಿದ್ದೇವೆ. ಧರ್ಮ ಜಾತಿ ಎನಿಸದೆ ಮಾನವ ಕುಲಕ್ಕೆ ಒಳಿತನ್ನ ಬಯಸುವುದು ಶ್ರೇಷ್ಠ ಎಂಬುದು ನನ್ನ ನಂಬಿಕೆ ಎಂದು ಕರೀಂ ಸಾಬ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಇವರ ಕುಟುಂಬದವರು ಕೂಡ ಬೆಂಬಲ ವ್ಯಕ್ತಪಡಿಸಿದ್ರು. ಅಲ್ಲದೆ ಅಯ್ಯಪ್ಪ ಭಕ್ತರಿಗೆ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಹೀಗೆ ಯಾವುದೇ ಧರ್ಮದವರು ಮನೆಯಲ್ಲಿ ಪೂಜೆ ಮಾಡಲು ಮತ್ತು ಪ್ರಸಾದ ಸ್ವೀಕರಿಸಲು ಅವಕಾಶವಿದೆ. ಭಕ್ತಿಯಿಂದ ಆಹ್ವಾನ ನೀಡಿದ್ರೆ ನಾವು ತಿರಸ್ಕರಿಸುವುದಿಲ್ಲ. ಹಾಗೂ ಈ ಭಾಗದಲ್ಲಿ ಬಿಎ ಕರೀಂ ಸಾಬ್ ರವರು ಮೂರು ವರ್ಷಗಳಿಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡುತ್ತಾ ಬರುತ್ತಿದ್ದಾರೆ ಎಂದು ಗುರುಸ್ವಾಮಿ ಚನ್ನಯ್ಯನವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ಅಯ್ಯಪ್ಪ ಸ್ವಾಮಿ ವೃತ್ತ ಭಕ್ತರಾದ ಯಮನಪ್ಪ ಯಾದವ್, ಗಂಗಪ್ಪ ದಿನ್ನಿ, ತಾಯಣ್ಣ ಯಾದವ್, ಪಂಪಾಪತಿ, ಸಂಜು, ವೆಂಕಟೇಶ್, ಕೃಷ್ಣ, ವಿಜಯ್ ಸೇರಿದಂತೆ ಕವಿತಾಳ ಮತ್ತು ಪಾತಾಪುರ ಅಯ್ಯಪ್ಪ ಪೀಠಗಳ ಅಯ್ಯಪ್ಪ ಸ್ವಾಮಿ ಭಕ್ತರು ಭೋಜನ ಕೂಟದಲ್ಲಿ ಪಾಲ್ಗೊಂಡಿದ್ರು.
ಹಾಗಾಗಿ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಹ್ಮ್.
ಇದು ಮಾಲಧಾರಿಗಳಲ್ಲಿ ಉಚ್ಚ ನೀಚತೆ ಇಲ್ಲದೆ ಸಮಭಾವ ಮತ್ತು ಭಾವೈಕ್ಯತೆ, ಸಹೋದರತ್ವ ಇರೋದರಿಂದ ನಾವು ಪ್ರತಿ ವರ್ಷ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್. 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 ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು ಮೂರನೇ ವರ್ಷ.
ಇಲ್ಲ, ಇದು ನಮಗೆ ನಾವು ಸ್ವಧರ್ಮ ಪಾಲನೆ ಜೊತೆಗೆ ಅನ್ಯ ಧರ್ಮದ ಜೊತೆಗೆ ನಾವು ಸಹಬಾಳ್ವೆ, ಸಹೋದರತ್ವ ಮತ್ತು ಭಾವೈಕ್ಯತೆ ಬಹಳ ಮುಖ್ಯವಾಗಿದೆ ನಮ್ಮ ದೇಶಕ್ಕೆ.
ಹಾಂ ಹಾಂ ಹ್ಮ್ ಹ್ಮ್
ಆದ್ದರಿಂದ ನಾವು ಇದನ್ನ ಆ, ಮಾಡ್ತಾ ಇದ್ದೀವಿ.
ಹೇ ಸುಲೇಮಾನ್, ಪೂಜೆ ಇನ್ನೂ ನಡೀತಾ ಇದೆಯಪ್ಪ. ನೀನ್ ಬಂದಿಲ್ಲಲ್ಲೋ ಸುಲೇಮಾನ್? ಓಕೆ, ಲೌಡ್ ಸ್ಪೀಕರ್ ಅದ ಸುಲೇಮಾನ್. ಇರಿ ಇರು ಒಂದು ನಿಮಿಷ.
Raichur bureau report, Vikas news Kannada. ಇದಾಗಿತ್ತು ಇವತ್ತಿನ ವಿಕಾಸ್ ನ್ಯೂಸ್. ನಮಸ್ತೆ.